ಚಿಕ್ಕಬಳ್ಳಾಪುರ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ, ಕಾನೂನು ಮಾಪನಶಾಸ್ತ್ರಿ ಇಲಾಖೆ, ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಪಿ.ಎನ್. ರವಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಕುರಿತು ಈಗ ಮುಖ್ಯವಾಗಿ ಈಗ ಗ್ರಾಹಕ ಅಂದ್ರೆ ಯಾರು? ನಡೆಸ್ಬೋದು ನಮ್ಮ ಆಫೀಸಿನ.
ಎಸ್ಪೆಷಲಿ 2024
ಬಳಿಕ ನ್ಯಾಯಾಧೀಶರಾದ ಭವಾನಿ, ಪ್ರತಿಯೊಬ್ಬ ಗ್ರಾಹಕರಿಗೂ ತಾವು ಖರೀದಿಸಿ ವಸ್ತು ಹಾಗೂ ಸೇವೆಗಳ ಕುರಿತು ತಿಳಿದುಕೊಳ್ಳುವ ಹಕ್ಕುಗಳಿವೆ. ಯಾವುದೇ ಕಾರಣಕ್ಕೂ ಗ್ರಾಹಕರ ಹಕ್ಕುಗಳಿಗೆ ಧಕ್ಕೆಯಾಗಬಾರದು. ಒಂದು ವೇಳೆ ವಂಚನೆಯಾದರೆ ಕಾನೂನು ಪ್ರಕಾರ ನ್ಯಾಯ ಪಡೆಯಲು ಅವಕಾಶವಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ವಹಿವಾಟು ಹೆಚ್ಚುತ್ತಿದ್ದು, ಇ-ಕಾಮರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಂಡು ವ್ಯವಹರಿಸಬೇಕು. ಆನ್ಲೈನ್ ವಂಚನೆಗಳಿಗೆ ಸಿಲುಕದೆ ಜಾಗೃತರಾಗಿರಬೇಕು ಎಂದರು.
ನಾವು ತಿಳ್ಕೊಂಡು ನಾವು ಆದಷ್ಟು ನಮ್ಮ ಸುರಕ್ಷತೆಯಲ್ಲಿ ನಮ್ಮ ಇಂಟ್ರೆಸ್ಟ್ನ ಕಾಪಾಡಿಕೊಂಡ್ರೆ ಅದು ಹಲವಾರು ಪ್ರಕರಣಗಳ ಮುಂದೆ ಬರುವಂಥದ್ದನ್ನ ತಡಿಬೋದು.
ಜಿಲ್ಲಾಧಿಕಾರಿ ಪಿ.ಎನ್. ರವೀಂದ್ರ, ಗ್ರಾಹಕರು ತಾವು ಪಡೆದ ಸೇವೆ ಅಥವಾ ಖರೀದಿಸಿದ ವಸ್ತುಗಳ ಗುಣಮಟ್ಟದಲ್ಲಿ ಅತೃಪ್ತಿ ಹೊಂದಿದರೆ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗಕ್ಕೆ ದೂರು ಸಲ್ಲಿಸುವಂತೆ ಸಲಹೆ ನೀಡಿದರು.
ಇರಬೇಕು. ನಿಮ್ಗೆ ಯಾವುದೇ ಒಂದು ಗ್ರಾಹಕರಿಗೆ ಮೋಸ ಆದಾಗ ಪರಿಹಾರ ಬೇಕು ಅಂದಾಗ ಒಂದು ಆಯೋಗ ಅಂತಕ್ಕಂಥದ್ದು ಇದೆ. ಆಯೋಗಕ್ಕೆ ತಾವು ಭೇಟಿ ಕೊಟ್ಟು ಪರಿಹಾರ ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನೀವು ಕ್ರಮವಹಿಸಬೇಕು.